ಸರ್, ಸಾಮಾನ್ಯ ಸರ್ಕಾರದಿಂದ Baagina ಅರ್ಪಿಸಿದ್ರಿ, ಹೊಸ ಸಂಪ್ರದಾಯಕ್ಕೆ ನಾಂದಿ ಆಡಿದ್ರಿ, ಎರಡನೇ ಬಾರಿ Baagina ಅರ್ಪಿಸಿದ್ರಿ ಸರ್.
ಅದಕ್ಕೆ ನನ್ನ ಶ್ರೀಮತಿಯರು, ನಮ್ಮ ಶಾಸಕ ಶ್ರೀಮತಿಯರು ದೇವರಲ್ಲಿ ಪ್ರಾರ್ಥನೆ ಮಾಡಿದ್ರಂತೆ. ಕಳೆದ ಬಾರಿ ಭಾಳ ಜನ ಕಾಂಗ್ರೆಸ್ಸಿಂದ ಬರಗಾಲ, Siddaramaiah ನವರು ಬರಗಾಲ, D K Shivakumar ಬರಗಾಲ, Cheluvarayaswamy ಬರಗಾಲ ಅಂತ ಏನು ದಿನನಿತ್ಯ ಭಾಷಣ ಮಾಡ್ತೀರಲ್ಲ, ಆ ಟೈಮ್ನಲ್ಲಿ ಆ ತಾಯಿಗೆ, ಚಾಮುಂಡೇಶ್ವರಿಗೆ, ಕಾವೇರಿ ಮಾತೆಗೆ ತುಂಬಲಿ, ನಾವು ಬಂದು ಪೂಜೆ ಸಲ್ಲಿಸ್ತೀವಿ ಅಂತೇಳಿ ಹರಕೆ ಮಾಡ್ಕೊಂಡಿದ್ರಂತೆ. ಅವತ್ತು ಗೌರ್ಮೆಂಟ್ ಫಂಕ್ಷನ್ ಮಾಡೋ ದಿವಸ ಬಹುಶಃ ಸಿಎಂ ಇದ್ದಾಗ ಇವ್ರನ್ನೆಲ್ಲ ಕರ್ಕೊಂಬಂದು ಬಿಡಿಸೋದು ಸೂಕ್ತ ಅಲ್ಲ ಅಂತೇಳಿ ಇವತ್ತು ಬಂದು ಪೂಜೆ ಮಾಡೋದು ಅಷ್ಟೆ.
ಹರಕೆ ತೀರ್ಸಿದ್ರ ಸರ್ ಹಾಗಾದ್ರೆ?
ಅಷ್ಟೆ,
ಇದು ಕಂಟಿನ್ಯೂ ಆಗುತ್ತೆ ಏನ್ ಸರ್ ಅಂತ ಇದು?
ಹಂಗೇನಿಲ್ಲ,
ಅಲ್ಲ, ಅವತ್ತೇನಾದ್ರು ಸರಿಯಾಗಿ ಆಗ್ಲಿಲ್ವಾ, ಏನಾದ್ರು ಮುಹೂರ್ತ ಏನಾದ್ರು?
ಏನಿಲ್ಲ. ಅವತ್ತು ಭಾಳ ಯಶಸ್ವಿಯಾಗಿ ಮಾಡಿದ್ರು. ನಾನು ಅಭಿನಂದನೆಯನ್ನು ಖಾಸಗಿಯಾಗಿ ಹೇಳಿದ್ದೆ, ಈಗ ಮೀಡಿಯಾದಲ್ಲಿ ಹೇಳ್ತೀನಿ. ಕ್ಷೇತ್ರ ಶಾಸಕರು ಮತ್ತು ನೀರಾವರಿ ಇಲಾಖೆ, ಜಿಲ್ಲಾಡಳಿತಕ್ಕೆ ಅವತ್ತು ಭಾಳ ಯಶಸ್ವಿಯಾಗಿ ನಾನು 2 ಬಾರಿ 3 ಬಾರಿ ನಾನು ಮಾಡಿದ್ದೀನಿ. ಆದರೆ ಮೊನ್ನೆ ಮಾಡಿದ್ದು ಎಲ್ಲಕ್ಕಿಂತ ಭಾಳ ಯಶಸ್ವಿಯಾಗಿ Baagina ಅರ್ಪಿಸೋ ಕಾರ್ಯಕ್ರಮ ಮಾಡಿದರು. ಬಾಬಣ್ಣವ್ರಿಗೆ ಮತ್ತು ನೀರಾವರಿ ಇಲಾಖೆಯವ್ರಿಗೆ, ಜಿಲ್ಲಾಡಳಿತಕ್ಕೆ ಅಭಿನಂದನೆ ಸಲ್ಲಿಸ್ತೀನಿ.
ಸರ್, ಸಾಮಾನ್ಯ ಸರ್ಕಾರದಿಂದ Baagina ಅರ್ಪಿಸಿದ್ರಿ, ಹೊಸ ಸಂಪ್ರದಾಯಕ್ಕೆ ನಾಂದಿ ಆಡಿದ್ರಿ, ಎರಡನೇ ಬಾರಿ Baagina ಅರ್ಪಿಸಿದ್ರಿ ಸರ್.
ಅದಕ್ಕೆ ನನ್ನ ಶ್ರೀಮತಿಯರು, ನಮ್ಮ ಶಾಸಕ ಶ್ರೀಮತಿಯರು ದೇವರಲ್ಲಿ ಪ್ರಾರ್ಥನೆ ಮಾಡಿದ್ರಂತೆ. ಕಳೆದ ಬಾರಿ ಭಾಳ ಜನ ಕಾಂಗ್ರೆಸ್ಸಿಂದ ಬರಗಾಲ, Siddaramaiah ನವರು ಬರಗಾಲ, D K Shivakumar ಬರಗಾಲ, Cheluvarayaswamy ಬರಗಾಲ ಅಂತ ಏನು ದಿನನಿತ್ಯ ಭಾಷಣ ಮಾಡ್ತೀರಲ್ಲ, ಆ ಟೈಮ್ನಲ್ಲಿ ಆ ತಾಯಿಗೆ, ಚಾಮುಂಡೇಶ್ವರಿಗೆ, ಕಾವೇರಿ ಮಾತೆಗೆ ತುಂಬಲಿ, ನಾವು ಬಂದು ಪೂಜೆ ಸಲ್ಲಿಸ್ತೀವಿ ಅಂತೇಳಿ ಹರಕೆ ಮಾಡ್ಕೊಂಡಿದ್ರಂತೆ. ಅವತ್ತು ಗೌರ್ಮೆಂಟ್ ಫಂಕ್ಷನ್ ಮಾಡೋ ದಿವಸ ಬಹುಶಃ ಸಿಎಂ ಇದ್ದಾಗ ಇವ್ರನ್ನೆಲ್ಲ ಕರ್ಕೊಂಬಂದು ಬಿಡಿಸೋದು ಸೂಕ್ತ ಅಲ್ಲ ಅಂತೇಳಿ ಇವತ್ತು ಬಂದು ಪೂಜೆ ಮಾಡೋದು ಅಷ್ಟೆ.
ಹರಕೆ ತೀರ್ಸಿದ್ರ ಸರ್ ಹಾಗಾದ್ರೆ?
ಅಷ್ಟೆ,
ಇದು ಕಂಟಿನ್ಯೂ ಆಗುತ್ತೆ ಏನ್ ಸರ್ ಅಂತ ಇದು?
ಹಂಗೇನಿಲ್ಲ,
ಅಲ್ಲ, ಅವತ್ತೇನಾದ್ರು ಸರಿಯಾಗಿ ಆಗ್ಲಿಲ್ವಾ, ಏನಾದ್ರು ಮುಹೂರ್ತ ಏನಾದ್ರು?
ಏನಿಲ್ಲ. ಅವತ್ತು ಭಾಳ ಯಶಸ್ವಿಯಾಗಿ ಮಾಡಿದ್ರು. ನಾನು ಅಭಿನಂದನೆಯನ್ನು ಖಾಸಗಿಯಾಗಿ ಹೇಳಿದ್ದೆ, ಈಗ ಮೀಡಿಯಾದಲ್ಲಿ ಹೇಳ್ತೀನಿ. ಕ್ಷೇತ್ರ ಶಾಸಕರು ಮತ್ತು ನೀರಾವರಿ ಇಲಾಖೆ, ಜಿಲ್ಲಾಡಳಿತಕ್ಕೆ ಅವತ್ತು ಭಾಳ ಯಶಸ್ವಿಯಾಗಿ ನಾನು 2 ಬಾರಿ 3 ಬಾರಿ ನಾನು ಮಾಡಿದ್ದೀನಿ. ಆದರೆ ಮೊನ್ನೆ ಮಾಡಿದ್ದು ಎಲ್ಲಕ್ಕಿಂತ ಭಾಳ ಯಶಸ್ವಿಯಾಗಿ Baagina ಅರ್ಪಿಸೋ ಕಾರ್ಯಕ್ರಮ ಮಾಡಿದರು. ಬಾಬಣ್ಣವ್ರಿಗೆ ಮತ್ತು ನೀರಾವರಿ ಇಲಾಖೆಯವ್ರಿಗೆ, ಜಿಲ್ಲಾಡಳಿತಕ್ಕೆ ಅಭಿನಂದನೆ ಸಲ್ಲಿಸ್ತೀನಿ.